ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಟಾಟಾ ಒಡೆತನದ ಜಾಗ್ವಾರ್ ಲ್ಯಾಂಡ್ ರೋವರ್ ಮೇಲೆ ಭಾರೀ ಸೈಬರ್ ದಾಳಿ ನಡೆದಿದ್ದನ್ನು ಹೇಳಿದ್ವಿ. ಕೆಲವೇ ಕೆಲವು ಟೀನೇಜ್ Hacker ಗಳು ಇಡೀ ಕಂಪನಿಯನ್ನೇ ಸ್ಥಗಿತಗೊಳಿಸಿದ್ದನ್ನು ತಿಳಿಸಿದ್ವಿ. ಆದರೆ ಈ ಕಥೆ ಇಲ್ಲಿಗೆ ಮುಗಿದಿಲ್ಲ. ಇಂಗ್ಲೆಂಡ್ನಲ್ಲಿ ಹೊತ್ತಿಕೊಂಡ ಈ ಸಣ್ಣ ಬೆಂಕಿ ಈಗ ಇಡೀ ಜಗತ್ತನ್ನೇ ವ್ಯಾಪಿಸಿದೆ. ಟಾಟಾ ಸಾಮ್ರಾಜ್ಯಕ್ಕೆ ಹಿಂದೆಂದೂ ಕಂಡರಿಯದ ದೊಡ್ಡ ಆಘಾತ ಬಂದೆರಗಿದೆ. ಟಾಟಾದ ಜಾಗತಿಕ ಕಾರ್ಯಾಚರಣೆಯೇ ಪ್ಯಾರಲೈಸ್ ಆಗಿದೆ. ಏನಿದು ಹೊಸ ಬೆಳವಣಿಗೆ? ಇದರ ಪರಿಣಾಮ ಇನ್ನೆಷ್ಟು ಘೋರ ಆಗಿದೆ? ಬನ್ನಿ, ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಬ್ರಿಟನ್ನಿಂದ ಬ್ರೆಜಿಲ್ವರೆಗೆ ಜಗತ್ತನ್ನೇ ವ್ಯಾಪಿಸಿದ ಸೈಬರ್ ಬೆಂಕಿ. ಸ್ನೇಹಿತರೆ, ಇದು ಈಗ ಕೇವಲ ಬ್ರಿಟನ್ನ ಸಮಸ್ಯೆಯಾಗಿ ಉಳಿದಿಲ್ಲ. Hacker ಗಳು ಹಾಕಿದ ಡಿಜಿಟಲ್ ವೈರಸ್ ಈಗ ಸಮುದ್ರಗಳನ್ನು ದಾಟಿ ಖಂಡಗಳನ್ನು ಮೀರಿ ಹಬ್ಬಿದೆ. ಜಾಗ್ವಾರ್ ಲ್ಯಾಂಡ್ ರೋವರ್ನ ಬ್ರಿಟನ್ನಲ್ಲಿರುವ ಹೇಲ್ವುಡ್ ಮತ್ತು ಸೋಲಿಹಲ್ ಕಾರ್ಖಾನೆಗಳು ಮಾತ್ರ ಅಲ್ಲ, ಚೀನಾ, ಭಾರತ, ಬ್ರೆಜಿಲ್ ಮತ್ತು ಸ್ಲೋವಾಕಿಯಾದಲ್ಲಿರುವ ಜೆಎಲ್ಆರ್ನ ಬೃಹತ್ ಉತ್ಪಾದನಾ ಘಟಕಗಳು ಸಂಪೂರ್ಣವಾಗಿ ಬಂದ್ ಆಗಿದೆ. ಒಂದು ವಾರ ಕಳೆದ್ರೂ ಪರಿಸ್ಥಿತಿ ಸುಧಾರಿಸಿಲ್ಲ, ಬದಲಿಗೆ ಇನ್ನಷ್ಟು ಹದಗೆಟ್ಟಿದೆ. ಮೊದಲು ಕೆಲವೇ ದಿನಗಳಲ್ಲಿ ಸರಿ ಹೋಗಬಹುದು ಅಂದ್ಕೊಂಡಿದ್ದ ಈ ಸಮಸ್ಯೆ ಈಗ ಅಕ್ಟೋಬರ್ವರೆಗೂ ಮುಂದುವರಿಬಹುದು ಅಂತ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ಸಾವಿರಾರು ಉದ್ಯೋಗಿಗಳಿಗೆ ಮನೆಯಲ್ಲೇ ಇರುವಂತೆ ಸೂಚಿಸಲಾಗಿದ್ದು, ಅವರ ಭವಿಷ್ಯ ಅತಂತ್ರ ಆಗಿದೆ. ದೈತ್ಯ ಕಂಪನಿ ಕುಸಿತ, ಸಣ್ಣ ಉದ್ಯಮಗಳಿಗೆ ನಡುಕ. ಒಂದು ದೊಡ್ಡ ಮರ ಬಿದ್ರೆ ಅದರ ಕೆಳಗಿರುವ ಸಣ್ಣ ಪುಟ್ಟ ಗಿಡಗಳು ನಾಶವಾಗುವುದು ಸಹಜ. ಅದೇ ರೀತಿ JLR ಮೇಲಿನ ಈ ದಾಳಿ ಅದನ್ನು ಅವಲಂಬಿಸಿದ್ದ ನೂರಾರು ಸಣ್ಣ ಕಂಪನಿಗಳನ್ನು ಸಂಕಷ್ಟಕ್ಕೆ ತಳ್ಳಿದೆ. ಒಂದು ಕಾರು ತಯಾರಾಗಲು ಸಾವಿರಾರು ಬಿಡಿ ಭಾಗಗಳು ಬೇಕು. ಇವುಗಳನ್ನು ಪೂರೈಸೋದೇ ಸಣ್ಣ ಮತ್ತು ಮಧ್ಯಮ ಗಾತ್ರದ ಕಂಪನಿಗಳು. ಇವುಗಳನ್ನು ಸಪ್ಲೈಯರ್ಸ್ ಅಂತ ಕರೀತಾರೆ. JLR ಉತ್ಪಾದನೆಯನ್ನೇ ನಿಲ್ಲಿಸಿರೋದ್ರಿಂದ ಈ ಸಪ್ಲೈಯರ್ಗಳ ಬಾಗಿಲಿಗೂ ಈಗ ಬೀಗ ಬಿದ್ದಿದೆ. ಉದಾಹರಣೆಗೆ ಕ್ವಾಲ್ ಪ್ಲಾಸ್ಟ್ ಎಂಬ ಕಂಪನಿ ಪರಿಸ್ಥಿತಿ ತುಂಬಾ ಚಿಂತಾಜನಕ ಆಗಿದೆ ಅಂತ ಇದರ ಮಾಲೀಕ ಶಾನ್ ಆಡಮ್ಸ್ ಹೇಳಿದ್ದಾರೆ. ಸದ್ಯಕ್ಕೆ ಹೇಗೋ ನಿಭಾಯಿಸ್ತಾ ಇದ್ದೀವಿ, ಆದರೆ ಇದೇ ಪರಿಸ್ಥಿತಿ ಇನ್ನೂ ಮುಂದುವರೆದ್ರೆ ನಮ್ಮ ಭವಿಷ್ಯವನ್ನು ಉಳಿಸಿಕೊಳ್ಳಲು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತ ಅವರು ತಿಳಿಸಿದ್ದಾರೆ. ಇದು ಕೇವಲ ಒಂದು ಕಂಪನಿಯ ಕಥೆಯಲ್ಲ. ಬ್ರಿಟನ್ನಲ್ಲೇ ಇರುವ ಇವಿಟೆಕ್, WHS plastics, ಸುರ್ಟೆಕ್ನಂಥ ಹತ್ತಾರು ಕಂಪನಿಗಳು ಇದೇ ಪರಿಸ್ಥಿತಿ ಎದುರಿಸ್ತಿವೆ. ತಮ್ಮ ಸಾವಿರಾರು ಉದ್ಯೋಗಿಗಳನ್ನ ಮನೆಯಲ್ಲೇ ಇರಿ ಅಂತ ಹೇಳಿವೆ. ಅಂದ್ರೆ JLR ಬಿಕ್ಕಟ್ಟು ಈಗ ಅದರ ಉದ್ಯೋಗಿಗಳನ್ನ ದಾಟಿ ಲಕ್ಷಾಂತರ ಜನರ ಜೀವನದ ಮೇಲೆ ನೇರ ಪರಿಣಾಮ ಬೀರ್ತಿದೆ.
ಶೋರೂಮ್ಗಳು ಸ್ತಬ್ಧ, ಪೆನ್ ಪೇಪರ್ ಯುಗಕ್ಕೆ ಮರಳಿದ ಕಂಪನಿ. ಒಂದೆಡೆ ಕಾರ್ಖಾನೆಗಳು ಸ್ಮಶಾನದಂತೆ ಸ್ತಬ್ಧವಾಗಿದ್ರೆ, ಇನ್ನೊಂದೆಡೆ ಶೋರೂಮ್ಗಳು ಮತ್ತು ಗ್ಯಾರೇಜ್ಗಳಲ್ಲಿ ಸಂಪೂರ್ಣ ಗೊಂದಲ ಸೃಷ್ಟಿಯಾಗಿದೆ. ಸೆಪ್ಟೆಂಬರ್ ತಿಂಗಳು ಅಂದ್ರೆ ಬ್ರಿಟನ್ನಲ್ಲಿ ಹೊಸ ನಂಬರ್ ಪ್ಲೇಟ್ಗಳು ಬರೋ ಸಮಯ. ಇದು ಕಾರು ಮಾರಾಟದ ಸೀಸನ್. ಆದರೆ ಸರಿಯಾಗಿ ಇದೇ ಹೊತ್ತಿಗೆ ಈ ದಾಳಿಯಾಗಿದೆ. ಇದರಿಂದ ಕಂಪನಿಗೆ ಒಂದೇ ಒಂದು ಹೊಸ ಕಾರನ್ನ ಮಾರೋದಿಕ್ಕೆ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ನಿಮ್ಮ ಬಳಿ ರೇಂಜ್ ರೋವರ್ ಕಾರಿದ್ದು ಅದು ರಿಪೇರಿಗೆ ಬಂದ್ರೆ ಅದಕ್ಕೆ ಬೇಕಾದ ಬಿಡಿ ಭಾಗಗಳನ್ನು ಆರ್ಡರ್ ಮಾಡಲು ಆಗ್ತಿಲ್ಲ. ಯಾಕಂದ್ರೆ ಕಂಪ್ಯೂಟರ್ ಸಿಸ್ಟಮ್ಗಳೇ ಡೌನ್ ಆಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಡೀಲರ್ಗಳು ಮತ್ತೆ ಫೋನ್ ಕರೆಗಳು ಮತ್ತು ಪೆನ್ ಪೇಪರ್ ಬಳಸಿ ಕೆಲಸ ಮಾಡುವ ದುಸ್ಥಿತಿಗೆ ಬಂದಿದ್ದಾರೆ. ಜೆಎಲ್ಆರ್ಗೆ ಇದಕ್ಕಿಂತ ಕೆಟ್ಟ ಸಮಯ ಹಿಂದೆಂದೂ ಬಂದಿರಲಿಲ್ಲ. ಈ ಸಮಯದಲ್ಲಿ ಆಗ್ತಾ ಇರೋ ನಷ್ಟವು ಕಂಪನಿಯ ಮೇಲೆ ವಿನಾಶಕಾರಿ ಪರಿಣಾಮ ಬೀರಲಿದೆ ಅಂತ ಖ್ಯಾತ ಆಟೋಮೊಬೈಲ್ ತಜ್ಞ ಮತ್ತು ಆಸ್ಟನ್ ಮಾರ್ಟಿನ್ನ ಮಾಜಿ ಸಿಇಒ ಆಂಡಿ ಪಾಮರ್ ಹೇಳಿದ್ದಾರೆ. ಹಾಗಾದ್ರೆ ಮುಂದೇನು? ಹಣ ಕೊಡುತ್ತಾ ಟಾಟಾ? ತಮ್ಮ ಸಿಸ್ಟಮ್ ಸರಿ ಮಾಡಲು ಸೈಬರ್ ತಜ್ಞರು ಮತ್ತು ತನಿಖಾ ಸಂಸ್ಥೆಗಳ ಜೊತೆಗೆ ಜೆಎಲ್ಆರ್ ಹಗಲಿರುಳು ಕೆಲಸ ಮಾಡ್ತಿದೆ. ಆದರೆ ಪರಿಸ್ಥಿತಿ ಮಾತ್ರ ಸರಿ ಹೋಗ್ತಿಲ್ಲ. ಹಾಗಾದ್ರೆ ಈ ಡಿಜಿಟಲ್ ದರೋಡೆಕೋರರ ಬೇಡಿಕೆ ಏನು? ತಜ್ಞರ ಪ್ರಕಾರ ಇದೊಂದು ವಿಶಿಷ್ಟವಾದ Ransomware ದಾಳಿ. ಅಂದ್ರೆ ಹ್ಯಾಕರ್ಗಳು ಕಂಪನಿಯ ಎಲ್ಲ ಪ್ರಮುಖ ಡೇಟಾವನ್ನ ಲಾಕ್ ಮಾಡಿ ಅದನ್ನು ವಾಪಸ್ ನೀಡಲು ಬಿಟ್ಕಾಯಿನ್ಗಳ ರೂಪದಲ್ಲಿ ಕೋಟ್ಯಂತರ ರೂಪಾಯಿಗಳಿಗೆ ಬೇಡಿಕೆ ಇಡ್ತಾರೆ. ಹಣ ಕೊಡದಿದ್ರೆ ಡೇಟಾವನ್ನ ನಾಶ ಮಾಡೋದಾಗಿ ಅಥವಾ ಆನ್ಲೈನ್ನಲ್ಲಿ ಲೀಕ್ ಮಾಡೋದಾಗಿ ಬೆದರಿಕೆ ಹಾಕ್ತಾರೆ. ಈಗ ಟಾಟಾ ಮುಂದಿರುವ ಪ್ರಶ್ನೆ, ಹ್ಯಾಕರ್ಗಳಿಗೆ ಹಣ ಕೊಟ್ಟು ಶರಣಾಗೋದಾ ಅಥವಾ ಹೋರಾಡಿ ಸಿಸ್ಟಮ್ ಅನ್ನ ಮರಳಿ ಪಡೆಯೋದಾ? ಸದ್ಯಕ್ಕೆ ಟಾಟಾ ತನ್ನಿಂದ ಸಾಧ್ಯ ಇರುವ ಎಲ್ಲ ಪ್ರಯತ್ನ ಮಾಡ್ತಿದೆ. ಈ ಸಂಕೀರ್ಣ ಪರಿಸ್ಥಿತಿಯಲ್ಲಿ ಹೀಗೆಲ್ಲ ಆಗಿದ್ದು ಹೇಗೆ ಎಂಬ ಪ್ರಶ್ನೆ ಟಾಟಾ ಮತ್ತು ಜಗತ್ತನ್ನೇ ಕಾಡ್ತಿದೆ. ತನ್ನದೇ ಟಿಸಿಎಸ್ ಜೊತೆ 8,000 ಕೋಟಿ ರೂಪಾಯಿ ಮೊತ್ತದ ಬೃಹತ್ ಸೈಬರ್ ಸುರಕ್ಷತಾ ಒಪ್ಪಂದ ಇದ್ರೂ ಹೀಗೆ ಕಾಯ್ತು ಎಂಬ ಪ್ರಶ್ನೆ ಉತ್ತರ ಸಿಗದ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಒಟ್ಟಿನಲ್ಲಿ ಜೆಎಲ್ಆರ್ ಮೇಲಿನ ಈ ಸೈಬರ್ ದಾಳಿ ಕೇವಲ ಒಂದು ಕಂಪನಿಯ ಕಥೆಯಲ್ಲ, ಇದು ಇಡೀ ಜಗತ್ತಿಗೆ ಒಂದು ಎಚ್ಚರಿಕೆಯ ಗಂಟೆ. ನಮ್ಮ ವ್ಯಾಪಾರ, ನಮ್ಮ ಉದ್ಯೋಗ, ನಮ್ಮ ಆರ್ಥಿಕತೆ ಎಲ್ಲವೂ ಇಂದು ಡಿಜಿಟಲ್ ತಂತ್ರಜ್ಞಾನದ ಮೇಲೆಯೇ ನಿಂತಿದೆ. ಆದರೆ ಈ ಅಡಿಪಾಯ ಎಷ್ಟು ದುರ್ಬಲ ಆಗಿದೆ ಅನ್ನೋದಕ್ಕೆ ಟಾಟಾ ಹಾಗೂ ಈ ಘಟನೆಯೇ ಸಾಕ್ಷಿ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ? ಟಾಟಾ ಈ ಸಂಕಷ್ಟದಿಂದ ಪಾರಾಗುತ್ತಾ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.